ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಬುಧನ ಪರಿವರ್ತನೆ ಆಗ್ತಾ ಇದೆ. ಹಾಗಾಗಿ ಬುಧ ಸಂಚರಿಸ್ತಿದ್ದಾನೆ ಅಂತ ಅಂದ ಮೇಲೆ ಕೆಲವೊಂದಿಷ್ಟು ತೊಡಕುಗಳು ಕೆಲವು ರಾಶಿಗಳಿಗೆ ಶುಭ ಫಲಗಳನ್ನ ಕೂಡ ನೀಡೇ ನೀಡ್ತಾನೆ. ಹಾಗಾಗಿ ಮೊದಲ ಆರು ರಾಶಿಗಳ ಸ್ಥಿತಿಗತಿ ಹೇಗೆ ಅಂತ ತಿಳಿಸ್ಕೊಡೋದಾದ್ರೆ,
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಈಗ ಸದ್ಯಕ್ಕೆ ಬುಧ ಇದ್ದಾನೆ. ಆನಂತರದಲ್ಲಿ ಅವನು ಸಂಚಾರವಾಗುತ್ತೆ, ಆತ ವೃಷಭ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ವೃಷಭ ರಾಶಿಯಲ್ಲಿ ಈಗಾಗಲೇ ಅಲ್ಲಿ ರವಿ, ಗುರು ಮತ್ತು ಶುಕ್ರ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಈ ದಿವಸ ಮಿಥುನ ರಾಶಿಯಲ್ಲಿ ಮಾಂದಿ ಉದಯ ಆಗಿದೆ. ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು. ಶನಿ ಹಾಗೂ ಚಂದ್ರ ಒಟ್ಟಾಗಿದ್ದಾರೆ, ಅದು ಕುಂಭರಾಶಿಯಲ್ಲಿ. ಮೀನರಾಶಿಯಲ್ಲಿ ಕುಜ ರಾಹು ಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ, ಬುಧ ದ್ವಿತೀಯಕ್ಕೆ ಪ್ರವೇಶವಾದರೆ ಒಳ್ಳೆಯ ವಾಕ್ಪಟುತ್ವವನ್ನು, ಒಳ್ಳೆಯ ಮಾತಿನ ಕೌಶಲ್ಯವನ್ನು ತಂದುಕೊಡ್ತಾನೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ನೀವೆಲ್ಲಾದರೂ ಸಭೆ ಇತ್ಯಾದಿ ಮೀಟಿಂಗುಗಳಲ್ಲಿ ಅಂಥ ಕಡೆ ಮಾತಾಡಿದ್ರೆ ನಿಮ್ಮ ಮಾತಿಗೆ ಶರಣು ಮರಳಾಗಿಬಿಡ್ತಾರೆ ಕೇಳಿಸ್ಕೊಂಡವರು. ಕುಟುಂಬದಲ್ಲೂ ಅಷ್ಟೇ ಒಳ್ಳೆಯ ಉತ್ಕೃಷ್ಟವಾದ ಫಲ ಕಾಣಲಿಕ್ಕೆ ಅವಕಾಶ ಇದೆ. ಒಳ್ಳೆ ಶುಭಗ್ರಹಗಳೆಲ್ಲ ಸೇರಿದಾಗ ಗುರು ಇದ್ದಾನೆ, ಶುಕ್ರ ಇದ್ದಾನೆ, ಬುಧ ಇದ್ದ, ಎಲ್ಲ ಇದೆ, ಮೌಢ್ಯರು ಆಗಿದ್ದಾರೆ. ಇದೆಲ್ಲ ಗಮನಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಫಲ ಅಂತೂ ಖಂಡಿತ ಇದೆ, ಆತಂಕ ಬೇಡ. ಈ ದಿವಸ ಸ್ವಲ್ಪ ಭಯದ ವಾತಾವರಣ ಇದೆ. ತೃತೀಯದ ಮಾಂದಿ ಸ್ವಲ್ಪ ಅತಂತ್ರ ಸ್ಥಿತಿಯನ್ನು ಉಂಟು ಮಾಡ್ತಾನೆ, ಸ್ವಲ್ಪ ಭಯದ ವಾತಾವರಣ ಉಂಟು ಮಾಡ್ತಾನೆ. ಸಹೋದರಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಾದಿಗಳು ಬರ್ತಕ್ಕಂಥ ಸಾಧ್ಯತೆ. ಈ ದಿವಸ ವೃತ್ತಿ ಸ್ಥಳ ಕರ್ಮಾಧಿಪತಿ ಚೆನ್ನಾಗಿರೋದ್ರಿಂದ, ಲಾಭದಲ್ಲಿರೋದ್ರಿಂದ ಅನುಕೂಲ ಇದೆ, ವೃತ್ತಿಯಲ್ಲಿ ಏನೂ ತೊಡಕಿಲ್ಲ. ಪ್ರಾರ್ಥನೆಗೆ ದಿವಸ ಈ ಭಯ ನಿವಾರಣೆಗೆ ನೀವು ನರಸಿಂಹ ಅಷ್ಟೋತ್ತರ ಹೇಳ್ಕೊಳ್ಳಿ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವೃಷಭ ರಾಶಿಯವರಿಗೆ ನಿಮ್ಮ ರಾಶಿಗೆ ಧನಾಧಿಪತಿ ಬರ್ತಾ ಇದ್ದಾನೆ ಬುಧ, ಪಂಚಮಾಧಿಪತಿ ಧನಾಧಿಪತಿ, ಒಳ್ಳೆ ಮಿತ್ರ ಕೂಡ. ಹೀಗಾಗಿ ನಿಮಗೂ ಕೂಡ ಧನಾಧಿಪತಿ ಜನ್ಮಕ್ಕೆ ಬಂದರೆ ಧನ ಸಮೃದ್ಧಿ ಅಂತ, ಮಾತಿನ ಸಮೃದ್ಧಿ ಅಂತ, ಕುಟುಂಬ ಸೌಖ್ಯ ಅಂತ. ಹೀಗಾಗಿ ಕುಟುಂಬ ಸೌಖ್ಯ ಇದೆ, ಮಾತಿನ ಸೌಕರ್ಯ ಇದೆ, ಚೆನ್ನಾಗಿದೆ. ಒಳ್ಳೆಯ ಹಣಕಾಸಿನ ಏನು ಸ್ಥಿತಿಗತಿ ಬದಲಾವಣೆ ಆಗುತ್ತೆ. ಇನ್ಮೇಲೆ ಸ್ವಲ್ಪ ಹಣ ಬರ್ತಾ ಇದೆ ಅಂತ ಒಂದು ಸ್ವಲ್ಪ ಮನಸ್ಸಿಗೆ ಖುಷಿಯಾಗುತ್ತೆ. ಮತ್ತು ಮಕ್ಕಳಿಂದ ಸಹಾಯ ಸಿಗ್ತಕ್ಕಂಥದ್ದು ಇತ್ಯಾದಿ ಇದೆ. ಆದರೆ ಈ ದಿವಸ ದ್ವಿತೀಯದಲ್ಲಿ ಮಾಂದಿ ಇದ್ದಾನೆ, ಸ್ವಲ್ಪ ಹುಷಾರು, ಹಣ ಕಳ್ಕೊಳ್ತೀರಾ ಈ ದಿವಸ. ಮತ್ತು ಈ ದಿವಸ ಪ್ರಧಾನವಾಗಿ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಸ್ವಲ್ಪ ಹುಷಾರು. ಉಳಿದ ಹಾಗೆ ವೃತ್ತಿಯಲ್ಲಿ ಅನುಕೂಲಕರವಾಗಿದೆ. ಸ್ತ್ರೀಯರಿಗೆ ಸ್ವಲ್ಪ ಮಾನಸಿಕ ಒತ್ತಡ ಇದೆ ಈ ದಿವಸ ವೃತ್ತಿಯಲ್ಲಿ, ಹೀಗಾಗಿ ಸ್ವಲ್ಪ ಶಾಂತವಾಗಿರಿ. ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿವಸ ನೋಡಿ, ನಿಮ್ಮ ರಾಶಿಯಲ್ಲಿ ಮಾಂದಿ ಉದಯಾಗಿದೆ, ಜನ್ಮಾಧಿಪತಿ ವ್ಯಯಕ್ಕೆ ಬರ್ತಾ ಇದ್ದಾನೆ, ಇದು ಸ್ವಲ್ಪ ಬಾಧಕ.
ವ್ಯಯಕ್ಕೆ ಬಂದಾಗ ನಷ್ಟ ಹೆಚ್ಚಾಗುತ್ತೆ, ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಮಿತ್ರಕ್ಷೇತ್ರವೇ ಇರಬಹುದು, ದುಸ್ಥಾನ, ಹೀಗಾಗಿ ಸ್ವಲ್ಪ ಹುಷಾರಾಗಿರಿ. ಇನ್ನು ಈ ದಿವಸ ಚಂದ್ರ ಧನಾಧಿಪತಿ ಭಾಗ್ಯದಲ್ಲಿರೋದು ಒಳ್ಳೆಯದು. ಹೀಗಾಗಿ ದೈವಾನುಕೂಲ ಚೆನ್ನಾಗಿದೆ. ತಂದೆ ಮಕ್ಕಳಲ್ಲಿ ಒಂದು ಸಾಮರಸ್ಯದ ಭಾವನೆ ಇರ್ತದೆ. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ತೀರಾ, ಚೆನ್ನಾಗಿದೆ, ಆತಂಕ ಬೇಡ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಈ ದಿವಸ ತಪ್ಪದೇ ಆರೋಗ್ಯದ ದೃಷ್ಟಿಯಿಂದ ಧನ್ವಂತರಿ ಪ್ರಾರ್ಥನೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಬುಧ ಲಾಭಕ್ಕೆ ಬರ್ತಾ ಇರೋದು ನಿಮಗೆ ಸ್ವಲ್ಪ ಏನಂಥ ವ್ಯಯಾಧಿಪತಿ ಲಾಭಕ್ಕೆ ಬಂದರೆ ಏನಾಗುತ್ತೆ, ಹೆಚ್ಚಿನ ವ್ಯಯ ಉಂಟಾಗುತ್ತೆ. ಲಾಭದಲ್ಲಿ ಏನು ಅಂಥ ಲಾಭ ಬಂದಿಲ್ಲ ಅಂತ ಅನಿಸುತ್ತೆ. ಹೀಗಾಗಿ ಸ್ವಲ್ಪ ಅಲ್ಲಿರ್ತಕ್ಕಂಥ ಬೇರೆ ಗ್ರಹಗಳು ಅವು ಮೌಢ್ಯವಾಗಿದ್ದಾವೆ. ಚಂದ್ರ ಅಷ್ಟಮದಲ್ಲಿದ್ದಾನೆ, ಹೀಗಾಗಿ ಈ ದಿವಸ ಸ್ವಲ್ಪ ದುಃಖದ ವಾತಾವರಣ, ಮನಸ್ಸಿಗೆ ಬೇಸರ ಉಂಟಾಗುತ್ತೆ. ಸ್ವಲ್ಪ ಏನು ಕೆಲಸ ಕಾರ್ಯಗಳಲ್ಲಿ ಅಸಮಾಧಾನ ಇರ್ತದೆ, ಸಮಾಧಾನ ಇಲ್ಲ ಈ ದಿವಸ ನಿಮಗೆ. ಪ್ರಾರ್ಥನೆ ಈ ದಿವಸ ತಪ್ಪದೇ ನೀವು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಅಮ್ಮನವರ ಸನ್ನಿಧಾನಕ್ಕೆ ಹಾಲಿನ ಸಮರ್ಪಣೆ ಮಾಡಿ, ಹಾಲು ಕೊಟ್ಟು ಬನ್ನಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಕೆಲಸದಲ್ಲಿ ಹೆಚ್ಚಿನ ಅನುಕೂಲಗಳು ಉಂಟಾಗ್ತಾ ಹೋಗುತ್ತೆ. ಕೌಶಲ್ಯಪೂರ್ಣ ಅಂತೀವಲ್ಲ, ಬುದ್ಧಿವಂತಿಕೆಯಿಂದ ನ್ಯಾಕಿಂದ ಮಾಡ್ತೀರಾ ಕೆಲಸಗಳೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ಜೊತೆಗೆ ಬಂಧುಗಳ ಸಹಕಾರ ಸಿಗುತ್ತೆ, ಜೊತೆಗೆ ಮಿತ್ರರ ಸಹಾಯ ಚೆನ್ನಾಗಿರ್ತದೆ ಈ ದಿವಸ. ಈ ದಿವಸ ವ್ಯಾಪಾರದಲ್ಲೂ ಹೆಚ್ಚಿನ ಅನುಕೂಲ, ಇನ್ವೆಸ್ಟ್ಮೆಂಟ್ ಹೆಚ್ಚು ಮಾಡ್ತೀರಾ, ಇನ್ನೂ ಸ್ವಲ್ಪ ತೊಡಗಿಸೋಣ ಅಂತ ಅನಿಸುತ್ತೆ ಅನ್ನೋ ಭಾವನೆ ಬರುತ್ತೆ, ಒಳ್ಳೆಯದೇ, ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಈಶ್ವರ ಪ್ರಾರ್ಥನೆ ಮಾಡಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಬುಧ ನಿಮ್ಮ ರಾಶ್ಯಾಧಿಪತಿ, ಆತ ಭಾಗ್ಯಸ್ಥಾನಕ್ಕೆ ಹೋಗ್ತಾ ಇದ್ದಾನೆ, ತುಂಬ ಒಳ್ಳೆಯದು. ಭಾಗ್ಯಾಧಿಪತಿ ಜನ್ಮಾಧಿಪತಿಯ ಯೋಗ ಉಂಟಾದರೆ ಅದು ಬಹಳ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಹೊತ್ತಿನಿಂದ ಇನ್ನೂ ಸ್ವಲ್ಪ ನಿಮಗೆ ಹೆಚ್ಚಿನ ಅನುಕೂಲಗಳು ಕಾಣ್ತಾ ಹೋಗ್ತೀರಾ. ನಿಮ್ಮ ಏನು ಕೆಲಸ ಕಾರ್ಯಗಳಲ್ಲಿ ಕರ್ಮಾಧಿಪತಿ ಹೌದಲ್ವ, ಹೀಗಾಗಿ ಕೆಲಸ ಕಾರ್ಯಗಳಲ್ಲಿ ದೈವ ಸಹಾಯ ಸಿಕ್ಬಿಟ್ರೆ ನೀವು ಏನು ಬೆಳಗು ಬಿಡ್ತೀರಾ. ಹೀಗಾಗಿ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ಅನುಕೂಲ, ನಿಮ್ಮ ಸ್ನೇಹಿತರಿಂದ ಸಹಕಾರ, ಬಂಧುಗಳಿಂದ ಸಹಕಾರ, ತಂದೆ ಮಕ್ಕಳಲ್ಲಿ ಸಾಮರಸ್ಯ ಇತ್ಯಾದಿ ಎಲ್ಲ ತುಂಬ ಚೆನ್ನಾಗಿದೆ. ದಾಂಪತ್ಯ ಮಾತ್ರ ಏ ಅಸಮಾಧಾನವಾಗಿ ಇರ್ತದೆ. ಹೀಗಾಗಿ ಅದರ ಯಾಕೆಂದರೆ ಅಲ್ಲಿ ಕ್ರೂರ ಗ್ರಹಗಳಿದ್ದಾವೆ, ಹೀಗಾಗಿ ಸ್ವಲ್ಪ ಬೆಂಕಿ ವಾತಾವರಣ ಕಿಡಿಯಾಗುತ್ತೆ. ಒಂದು ಮಾತಾಡಿದ್ರೆ ಕಿಡಿ ಹೊತ್ಕೊಳ್ಳೋದು ಬಿಡುತ್ತೆ. ಸಮಾಧಾನ ಬೇಕು. ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ.
ಇನ್ನುಳಿದ ಆರು ರಾಶಿಗಳ ಮೇಲೆ ಬುಧನ ಪ್ರಭಾವ ಯಾವ ರೀತಿ ಬೀರ್ತಾ ಇದೆ ಅಂತ ತಿಳಿಸ್ಕೊಡಿ. ಆದ್ರೆ ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.